ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಥರದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಹಾಗೂ ತರಗತಿಗಳು ಕೂಡ ಇರ್ತವೆ. ನೀವು ಮಾಡಬೇಕಾಗಿರೋದಿಷ್ಟೇ, ಸಬ್ಸ್ಕ್ರಿಪ್ಷನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ 5ನೇ ತರಗತಿ ಮಕ್ಕಳು 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಅಂದರೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶಕ್ಕೆ ಎಕ್ಸಾಮನ್ನು ಏನು ಬರೆದಿದ್ರ ಅಂತಹ ವಿದ್ಯಾರ್ಥಿಗಳು ಈಗಾಗಲೇ ಫೈನಲ್ ಕೀ ಆನ್ಸರನ್ನು ಕೂಡ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಪ್ರಕಟಿಸಿ, ಹಾಗೆ 7/3/2025ರಂದು ತಾತ್ಕಾಲಿಕ ಅಂದರೆ ಪ್ರೊವಿಷನಲ್ ರಿಸಲ್ಟ್ ಅನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಇದು ಏನಂತ ಅಂದರೆ ಇದು ಪ್ರೊವಿಷನಲ್ ರಿಸಲ್ಟ್ ಆಗಿರ್ತದೆ ವಿನಃ ಯಾವುದೇ ಒಂದು ಫೈನಲ್ ರಿಸಲ್ಟ್ ಆಗಿರೋದಿಲ್ಲ, ಮತ್ತು ಇದು CET rank ಕೂಡ ಆಗಿರೋದಿಲ್ಲ. ಓಕೆನಾ? ಇದು CET rank ಕೂಡ ಆಗಿರೋದಿಲ್ಲ. ಓಕೆ, then ಮತ್ತೇನಂತಂದರೆ ಇಲ್ಲಿ ಪ್ರೊವಿಷನಲ್ ರಿಸಲ್ಟ್ಗೂ ಕೆ ಅವರು ಬಿಟ್ಟಿರುವಂತಹ ಕೀ ಆನ್ಸರ್ಗೂ ಏನಾದರೂ ವ್ಯತ್ಯಾಸ ಇದ್ದಲ್ಲಿ, ನಿಮ್ಮ ಮಾರ್ಕ್ಸ್ ಏನಾದರೂ ಕಡಿಮೆ ಬಂದಲ್ಲಿ ಇದ್ದಲ್ಲಿ ಸ್ನೇಹಿತರೆ, ನೀವು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕೆ ವೆಬ್ಸೈಟ್ಗೆ, ಕೆ ಹೋಮ್ ಪೇಜ್ಗೆ ಹೋಗ್ಬಿಟ್ಟು ನೀವು ಅಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಕರ್ನಾಟಕ ಎಕ್ಸಾಮ್ ಅಥಾರಿಟಿಯವರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಕೀ ಆನ್ಸರನ್ನು ಈಗಾಗಲೇ ಅಧಿಕೃತವಾಗಿ ಬಿಟ್ಟಿದ್ದಾರೆ, ಹಾಗೆ ರಿಸಲ್ಟನ್ನು ಕೂಡ ಬಿಟ್ಟಿದ್ದಾರೆ. ಇದು ಪ್ರೊವಿಷನಲ್ ರಿಸಲ್ಟ್, ಯಾವುದೇ ಒಂದು CET ranking ಅಲ್ಲ. ಓಕೆನಾ? ಸೆಲೆಕ್ಷನ್ ಲಿಸ್ಟ್ ಕೂಡ ಅಲ್ಲ. ಎಲ್ಲ ವಿದ್ಯಾರ್ಥಿಗಳದು ಜಿಲ್ಲಾವಾರು ಅಂಕಗಳನ್ನು ಬಿಟ್ಟಿದ್ದಾರೆ, ಅಂದರೆ ನಿಮ್ಮ ಒಂದು ರಿಸಲ್ಟನ್ನು ಬಿಟ್ಟಿದ್ದಾರೆ. ಇದರಲ್ಲಿ ಏನಾದರೂ ವೇರಿಯೇಷನ್ ಅನಿಸಿದರೆ, ನಿಮಗೆ ಕಡಿಮೆ ಆಗಿದೆ, ಜಾಸ್ತಿ ಆಗಬೇಕಿತ್ತು ನಮ್ಮದು ಅಂತ ಅನಿಸಿದರೆ ವಿತ್ ಪ್ರೂಫ್ ಸಮೇತ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಹಾಗೆ ತಾವು ಎಷ್ಟು ಅಂಕಗಳನ್ನು ಪಡೆದುಕೊಂಡ್ರೆ ನಮಗೆ ಸೀಟ್ ಆಗುತ್ತೆ ಅಂತೇಳಿ ಭಾಳಷ್ಟು ಪಾಲಕರು ಮತ್ತು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಇಲ್ಲಿ ನೋಡಿ, ಯಾವುದೇ ಕಾರಣಕ್ಕೂ ಇಲ್ಲಿ ಪಾಸಿಂಗ್ ಮಾರ್ಕ್ಸ್ ಇರೋದಿಲ್ಲ, ಅಥವಾ ಅಥೆಂಟಿಕ್ ಆಗಿ ಪಾಸಿಂಗ್ ಮಾರ್ಕ್ಸ್ ಇರೋದಿಲ್ಲ. ಸೊ ಏನಂತ ಅಂದರೆ ನೀವು ಪಡೆದಿರುವಂತಹ ಒಂದು ಜಿಲ್ಲೆಯ ಅನುಗುಣವಾಗಿ ಒಟ್ಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎಷ್ಟು ಜನ ತೆಗೆದುಕೊಂಡಿದ್ದಾರೆ, ಆಮೇಲೆ ಕೆಟಗರಿ ವೈಸ್ ಹೋಗುತ್ತೆ, ಕೆಟಗರಿ, ಓಕೆನಾ, ಆಮೇಲೆ ಮೀಸಲಾತಿ, ಓಕೆನಾ, ತದನಂತರದಲ್ಲಿ ಅವರ ಒಂದು ಅಂಕಗಳನ್ನು ಆಧರಿಸಿ CET ರ್ಯಾಂಕಿಂಗನ್ನು ಪ್ರೊವೈಡ್ ಮಾಡ್ತಾರೆ. ಆ CET ranking ಹೋಸಲಿ ಸ್ನೇಹಿತರೆ ರೌಂಡ್ 4ವರೆಗೂ ಬಿಟ್ಟಿದ್ರು, ಓಕೆನಾ? ಈ ಸರಿನೂ ಬರೋವಂಥ ಚಾನ್ಸಸ್ ತುಂಬಾ ಇದೆ. ಆಮೇಲೆ ಮೊರಾರ್ಜಿ ಬರೆದಿರುವಂತಹ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ನವೋದಯ ಆದರೆ ನವೋದಯ ಹೋಗಿರ್ತಾರೆ, ಆದರ್ಶ ವಿದ್ಯಾಲಯಗಳಿಗೆ ಹೋಗಿರ್ತಾರೆ. ಆಮೇಲೆ ಅದರಿಂದ ಇರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಆಪರ್ಚುನಿಟಿ ಆಗಿರ್ತದೆ, ಓಕೆನಾ? ತದನಂತರದಲ್ಲಿ ನಿಮ್ಮ ಒಂದು ಕೆಟಗರಿ ವೈಸು ಆಯ್ಕೆ ಆಗ್ತೀರಾ. ಆಮೇಲೆ ನಿಮ್ಮ ಸಲ್ಲಿಸಿರುವಂತಹ ಮೀಸಲಾತಿಯನ್ನು ಸಲ್ಲಿಸಿರ್ತೀರ ಅರ್ಜಿಯನ್ನು ಹಾಕ್ಲಿಕ್ಕೆ ಹೋದಾಗ ಆ ಮೀಸಲಾತಿ ಅನುಗುಣವಾಗಿ ಸೀಟ್ ಅಲಾಟ್ಮೆಂಟ್ ಮಾಡ್ತಾರೆ. CET ranking ಒಂದು ಕಡೆ ಬಿಡ್ತಾರೆ, CET ranking. ಆಮೇಲೆ ಸೀಟ್ ಅಲಾಟ್ಮೆಂಟ್ ಏನಾಗಿದೆ, ನಿಮಗೆ ಯಾವ ಕೆಟಗರಿಯಲ್ಲಿ ಇದ್ದೀರಾ ಆ ಕೆಟಗರಿಯನ್ನು ಮಾಡ್ತಾರೆ, ಕೆಟಗರಿಯನ್ನು ಬರೀತಾರೆ, ಓಕೆನಾ? ತದನಂತರದಲ್ಲಿ ಅವರಿಗೆ ಒಂದು ಸ್ವಲ್ಪ ದಿನ ಕಾಲಾವಕಾಶ ಕೊಡ್ತಾರೆ. ಅಂದರೆ ಮೊದಲನೇ ಸುತ್ತಿನ ಹಂಚಿಕೆ ಪಟ್ಟಿ ಆದಮೇಲೆ ಅವರಿಗೆ ಅಡ್ಮಿಷನ್ ಆಗಲಿಕ್ಕೆ ಕಾಲಾವಕಾಶವನ್ನು ಕೊಡ್ತಾರೆ, ಓಕೆನಾ? ಆಮೇಲೆ ತದನಂತರದಲ್ಲಿ ಸೆಕೆಂಡು, ಆಮೇಲೆ ತರ್ಡು, ಫೋರ್ತ್ ಇರುತ್ತೆ. ಅದಾದವೂ ಕೂಡ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗೋದಿಲ್ಲ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಭಾಳಷ್ಟು ದೂರ ಹಾಕಿರ್ತಾರೆ, ನಮಗೆ ನಿಯರೆಸ್ಟ್ ಬೇಕಿತ್ತು ಅಂತ ಹೇಳಿ ಹೋಗೋದಿಲ್ಲ. ಆದರೆ ಬೇರೆ ಇನ್ನೂ ಇರುವಂಥ ಹಿಂದೆ ಇರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಆಪರ್ಚುನಿಟಿ ಸಿಗ್ತದೆ, ಓಕೆನಾ? ಆಮೇಲೆ ನಿಮ್ಮ ಸೀಟ್ ಹಂಚಿಕೆ ಪ್ರಕ್ರಿಯೆ ಹಿಂಗೆ ನಡೆಯೋದು ಸ್ನೇಹಿತರೆ. ಮೀಸಲಾತಿ, ನೀವು ಪಡೆದಿರುವಂತಹ CET ranking, ಆಮೇಲೆ ನಿಮ್ಮ ಅಂಕಗಳನ್ನು ಆಧರಿಸಿ ಏನು ಮಾಡ್ತಾರೆ, ನಿಮ್ಮ ಒಂದು ಸುತ್ತಿನ ಹಂಚಿಕೆ ಪಟ್ಟಿಯನ್ನು ಪ್ರಕಟವನ್ನು ಮಾಡ್ತಾರೆ. ಕೆಲವರಿಗೆ 50 ಮಾರ್ಕ್ಸ್ ಬಂದಿರುತ್ತೆ, ಸೆಲೆಕ್ಷನ್ ಆಗುತ್ತಾ ಅಂದರೆ, ಈಗ ಕೆಲವೊಬ್ಬರಿಗೆ 35 ಬಂದಿರುತ್ತೆ, ಅವರು ಮೀಸಲಾತಿ ಅನುಗುಣವಾಗಿ ಆಮೇಲೆ ತದನಂತರದಲ್ಲಿ ಅವರ ಒಂದು ಕೆಟಗರಿ ಅಲಾಟ್ಮೆಂಟಲ್ಲಿ ಸೆಲೆಕ್ಷನ್ ಆಗ್ತಾರೆ. ಕೆಲವೊಬ್ಬರು 50 ಬಂದರೂ ಸೆಲೆಕ್ಷನ್ ಆಗೋದಿಲ್ಲ ಅಂತ ಅಂದರೆ ಅವ್ರಿಗೆ ಮೀಸಲಾತಿ ಅನುಗುಣವಾಗಿ ಸೆಲೆಕ್ಷನ್ ಇವ್ರು ಆಗಿರ್ತಾರೆ, ಇವ್ರು ಆಗಿರೋದಿಲ್ಲ, ಓಕೆನಾ? ಇವ್ರ ಕೆಟಗರಿ ಕಟ್ ಆಫ್ ಐ ನಿಂತಿರುತ್ತೆ, ಈ ಥರ ಇರುತ್ತೆ, ಓಕೆನಾ? ಸೊ ತದನಂತರದಲ್ಲಿ ಅಡ್ಮಿಷನ್ ಆಗಲು ಡೇಟ್ಗಳನ್ನು ಕೂಡ ನಿಮಗೆ ಕೊಡ್ತಾರೆ, ಡೇಟ್ಗಳನ್ನು ಕೊಡ್ತಾರೆ. ಆ ಡೇಟ್ಗಾಗಿ ನೀವು ಅಡ್ಮಿಷನನ್ನು ಆಗಬೇಕಾಗ್ತದೆ. ಅದಾದ ನಂತರ ಅಲ್ಲೇನಾದ್ರು ಉಳಿಕೆ ಸೀಟ್ಗಳು ಕಂಡು ಬಂದಲ್ಲಿ ಮತ್ತೊಂದು ಲಿಸ್ಟು ಖಂಡಿತ ಬಿಡ್ತಾರೆ, ಓಕೆನಾ? ಇದಿಷ್ಟು ಮಾಹಿತಿಯಾಗಿರ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.